ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲ ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಾಂತ್ಯ ಮತ್ತು ಎರಡು ಸಾವಿರದ ಇಪ್ಪತ್ತೈದು ವರ್ಷ ಆರಂಭ ಎರಡನ್ನೂ ಸೇರಿ ಅಂತ್ಯಾರಂಭ ಅಂತ ಹೇಳಿ ಒಂದು ಶೀರ್ಷಿಕೆ ಇಟ್ಟು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಾದಬ್ರಹ್ಮದಲ್ಲಿ ಒಂದು ಸಂಗೀತ ಸಂಜೆ ಕಾರ್ಯಕ್ರಮ ಕೋಟೆ. ನಮ್ಮಲ್ಲಿ ಹದಿನಾರು ಜನ ಬಂದು ಹಾಡ್ತಾ ಇದ್ದಾರೆ.
ಎಷ್ಟು
ನಲವತ್ತೊಂದು ಸಾಂಗ್ ಇದೆ.
ಎಲ್ಲವೂ ಯಾವ ಕಾಲಘಟ್ಟದ್ದು?
ಇದು ಈ ಪ್ರೋಗ್ರಾಮಲ್ಲಿ ಯಾವುದೇ ಕಾಲಘಟ್ಟ ಅಂತ ನಾವು ಮಾಡ್ಕೊಂಡಿಲ್ಲ. ನಮ್ಮ ಇಷ್ಟ ಯಾವುದಿದೆ ಅದನ್ನು ಹಾಡ್ತಾ ಇದ್ದೀವಿ. ಹಿಂದಿ ಮತ್ತೆ ಕನ್ನಡ ಎರಡೂ ಸಾಂಗ್ ಹಾಡ್ತಾ ಇದ್ದೀವಿ.
ಪ್ರವೇಶ ದರ?
ಪ್ರವೇಶ ದರ ಏನೂ ಇಲ್ಲ ಸರ್, ಪ್ರವೇಶ ಶುಲ್ಕ ಉಚಿತ, ಪ್ರೇಕ್ಷಕರಿಗೆ ಉಚಿತವಾಗಿ.
ಹ್ಞೂ ಎಲ್ಲಿ ಆಯೋಜಿಸಿರೋದು?
ನಾದಬ್ರಹ್ಮ ಸಂಗೀತ ಸಭೆಯಲ್ಲಿ ಏರ್ಪಾಡು ಮಾಡಿದ್ದೀವಿ, ನಂಜನಮಳಿಗೆ ಸರ್ಕಲ್ ಕೊಂಡಿದ್ದೀವಿ ಸರ್. ಅಂತ್ಯಾರಂಭ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ್ಯ, ಈ ವರ್ಷದ ಕೊನೆ ಒಂದು ಕಾರ್ಯಕ್ರಮ ನಮ್ದು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ Welcome ಮಾಡ್ತಾ ಇದ್ದೀವಿ ಸರ್.
ಆರಂಭ.
ಸೊ ನಮ್ಮ ಪ್ಯಾಷನ್ ಸರ್ ಸಿಂಗಿಂಗು, ನಮ್ಮ ಹಾಬಿ, ಇಷ್ಟಪಟ್ಟು ಹಾಡ್ತೀವಿ ನಾವೆಲ್ಲ.
ಫ್ಯಾಷನ್,
Passionate singers, not professional singers.
professional ಅಲ್ಲ.
ಇದಾ?
ನಮಗೆ
ನಮ್ಮ ಸಂಸ್ಕೃತಿ ಪ್ರಕಾರ
ನಮ್ಮ ಇಂಡಿಯನ್ ಕಲ್ಚರ್ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಇಷ್ಟ ಇದೆ. ಸೊ ನಾವು ಆ ಆ ಇದಕ್ಕೆ ಹೋಗಲ್ಲ. ನಾವು ನಮ್ಮದು ಒಂದು ಮಟ್ಟ ಇದೆ, ನಮ್ಮದೊಂದು ಇದಿದೆ, ಏನದು ನಮ್ಮದೇ ಒಂದು ಬೆಂಚ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ನಮ್ಮ ನಮ್ಮಲ್ಲಿ ಇದರಲ್ಲಿ ಸುಖ ಸಂತೋಷ ಇರುತ್ತೆ, ನೆಮ್ಮದಿ ಸಿಗತ್ತೆ. ಆ ಕ್ಲಬ್ಬು ಪಬ್ಬು ನಮಗೆ ಇಷ್ಟ ಆಗಲ್ಲ.
ಹಾಗೆ ಅಲ್ಲ.
ನಮ್ಮ ಟ್ರೂಪಲ್ಲಿರೋರು ಕೂಡ ಹೀಗೇನೆ ಇರೋದ್ರಿಂದ ನಾವು ಇದನ್ನೇ ಆರಿಸ್ಕೊಂಡು ಬಂದಿದ್ದೀವಿ. ಸಂಗೀತ ಪ್ರಿಯರಿಗೆ, ಸಂಗೀತ ಆಸಕ್ತರಿಗೆಲ್ಲರೂ ಹೇಳ್ತೀನಿ, ನಿಮ್ ಇನ್ನೂ ಹೆಚ್ಚೆಚ್ಚು ಪ್ರೀತಿಸಿ ಸಂಗೀತನ, ಮತ್ತೆ ಆಸಕ್ತಿ ಕೂಡ ಕಳ್ಕೋಬೇಡಿ.
ಹೆಚ್ಚೆಚ್ಚು ಜನ ಬರಲಿ.
ಇದರಿಂದ ನಮಗೆ ಯಾವುದೇ ರೀತಿಯಾದ ಎಷ್ಟು ಒತ್ತಡ ಇದ್ರೂ ಕೂಡ ನಮಗೆ ಇದರಲ್ಲಿ ಒಂದು ಟೆನ್ಷನ್ ಫ್ರೀ ಆಗ್ತೀವಿ. ಆ ಕಾಯಿಲೆ ಕಸಾಲೆಗಳು ಏನಿರುತ್ತೆ ಅದೆಲ್ಲ ಇದರಿಂದ ನಿವಾರಣೆ ಆಗತ್ತೆ.
ಯಾವಾಗಲೂ ಮನೆಯಲ್ಲೇ
ಆದಷ್ಟು ಸಂಗೀತ ಪ್ರೇಮಿಗಳನ್ನ ಆ ಉತ್ತೇಜಿಸಿ ಅಂತ ಹೇಳ್ತೀವಿ.
ಒಂದು ನಂಬಿಕೆ ಅಷ್ಟೆ.
ಅಲ್ಲ, ಮನೆ ಒಳಗಡೆನೆ ಟಿವಿ, ಮೊಬೈಲಲ್ಲಿ
ಕಲಾವಿದರನ್ನ ನೀವು ಉತ್ತೇಜನ ಕೊಡಿ. ನೀವು ಬಂದು ಆದಷ್ಟು ಇಲ್ಲಿ ನಾವು ಭಾಗವಹಿಸಿದ್ರೆ ನಮಗೂ ಕೂಡ ಸಂತೋಷ ಆಗತ್ತೆ. ಈ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅನ್ನೋದೊಂದು ಖುಷಿ ಇದೆ.
ಇದು ಅಂತ್ಯ ಮತ್ತು ಆರಂಭ. ಹೊಸ ವರ್ಷಕ್ಕೆ ನಾವು ಹೊಸ್ದಾಗಿ ಎಂಟ್ರಾಗೋದು ಮತ್ತು ಹಳೆ ವರ್ಷದ ಏನು ನೋವು ನಲಿವುಗಳನ್ನೆಲ್ಲ ಮರೆತು ಹೊಸ ವರ್ಷನ ನಾವು ಒಂದು ಸಂಗೀತದಿಂದ ಆಹ್ವಾನಿಸ್ತಾ ಇದ್ದೀವಿ. ಅದರಿಂದ ಎಲ್ಲ ಕಲಾ ಪ್ರೇಕ್ಷಕರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಅಭಿಲಾಷೆಗಳನ್ನ ತುಂಬ ಉತ್ತಮ ಮಟ್ಟದಲ್ಲಿ ನಿರ್ವಹಿಸೋಕ್ಕೆ ನೀವುಗಳು ಅವಕಾಶ ಮಾಡಿಕೊಟ್ಟು ನಿಮ್ಮ ಚಪ್ಪಾಳೆ ದನಿಗಳಿಂದ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲ, ವರ್ಷ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ರೀತಿಗಳಿರ್ತವೆ. ಕೆಲವೊಬ್ರು ಬೇರೆ ರೀತಿ ಆಚರಿಸ್ತಾರೆ, ಕೆಲ ಕೆಲವು ಸಂಗೀತ ಪ್ರೇಮಿಗಳು ಸಂಗೀತದಿಂದ ಆಚರಣೆ ಮಾಡ್ತಾರೆ, ಕೆಲವು ಬೇರೆ ಬೇರೆ ಅಭಿ ಅಭಿರುಚಿಗಳಿರ್ತವೆ. ಅಭಿರುಚಿಗೆ ತಕ್ಕಂತೆ ಅವರವರು ಅನುಭವಿಸ್ತಾರೆ. ಅದಕ್ಕೆ ನಮ್ಮ ಅಭಿರುಚಿ ಅಂದರೆ ಸಂಗೀತ. ಅದರಿಂದ ನಾವು ಸಂಗೀತದಿಂದನೇ ನಾವು ಹೊಸ ವರ್ಷನ ಆಹ್ವಾನಿಸ್ತಾ ಇದ್ದೀವಿ. ಕನ್ನಡ ಕಲಾ ಅಭಿಮಾನಿಗಳಿಗೆ ಇದನ್ನ ಅರ್ಪಿಸ್ತೀವಿ.
ಸಂಗೀತ ರಸಿಕರಿಗೆ.
ಕನ್ನಡ ರಸಿಕರಿಗೆ, ಕನ್ನಡ ಕಲಾಭಿಮಾನಿ ಕಲಾಭಿಮಾನಿಗಳಿಗೆ, ಸಂಗೀತ ರಸಿಕರಿಗೆ ಎಲ್ರಿಗೂ ಸೇರುತ್ತೆ ಇದು. ಚಂದ್ರಶೇಖರ್.
ಹಾ, ಹೇಳಿ.
ನಾನು ನನ್ನ ಸ್ನೇಹಿತರಿಗೋಸ್ಕರ ಬಂದಿದ್ದೀನಿ ಬೆಂಗಳೂರಿಂದ. ಅವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅನ್ನೋದಷ್ಟೇ. ನಾನು ಸಂಗೀತ ಪ್ರಿಯನೇ, ಅವರಿಗಾಗಿ ಬಂದಿದ್ದೀನಿ ಅಷ್ಟೇ. ಮಂಜುಳಾ ನಾನು.